ಪ್ರಥಮ ಸೆಮಿಸ್ಟರ್ ಬಿಎಡ್ ಫಲಿತಾಂಶ 98.99 ಸಾಧನೆ. ಕೊಪ್ಪಳ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಮೊಟ್ಟ ಮೊದಲ ಸೆಮಿಸ್ಟರ್ ಫಲಿತಾಂಶ ಪ್ರಕಟಗೊಂಡಿದ್ದು, ನಗರದ ಟಿಎಂಎ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಪ್ರಥಮ ಸೆಮಿಸ್ಟರ್ನ ಫಲಿತಾಂಶದಲ್ಲಿ 98.99% ಪಡೆದುಕೊಂಡಿದೆ. ಕುಮಾರಿ ಮುತ್ತಮ್ಮ 600ಕ್ಕೆ 547 ಅಂಕಗಳು, ಕುಮಾರಿ ಮುಸ್ಕಾನ್ ಎಸ್ 600ಕ್ಕೆ 544 ಮತ್ತು ಕುಮಾರಿ ರತ್ನಮ್ಮ 600ಕ್ಕೆ 540 ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಬ್ರ ವರಸದ್ಯೋಜಾತ ಮಹಾಸ್ವಾಮೀಜಿಯವರು, ಕಾರ್ಯದರ್ಶಿ ಟಿಎಂ ಚಂದ್ರಶೇಖರಯ್ಯ ಮತ್ತು ಸರ್ವ ಸದಸ್ಯರು, ಸಿಬ್ಬಂದಿಯವರು ಸಂತಸ ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ.